ನಿಮ್ಗೆ ಯಾರು ಹೇಳಿದ್ದು ವಿಡಿಯೋ ಮಾಡಿ ಅಂತ?
ನಾನು ಮಾಡ್ತೀನಪ್ಪ, ಮಾಡೋದಕ್ಕೆ ರೈಟ್ಸ್ ಇದೆ, ಮಾಡೋದಕ್ಕೆ ನಾನು ರೈಟ್ಸ್ ಇದೆ.
ಮಾಡ್ಕೊಳ್ಳಿ ಒಂದು ನಿಮಿಷ. ಇಲ್ಲಿ ನನ್ನ ಮಾತು ಕೇಳಿದ್ರಿ.
ಹೇಳಿ ಸರ್.
ಇಲ್ಲಿ ಯಾರೇ ಬಿಡಿ, ಸ್ವಲ್ಪ ಕೆಲಸ ಆಗಿದೆ, ಎಲ್ಲರಿಗೂ ಒಳ್ಳೇದಾಗುತ್ತೆ.
ಹೇಳಿ ಸರ್. ಸರ್, ಅದನ್ನು ತಿಳ್ಕೊಂಡಿದ್ದೀರ, ನಾನು ಇವತ್ತು ಮಾತಾಡ್ತಾನೆ ಇರಲಿಲ್ಲ ಸರ್. ದೇವರು ಎಲ್ರಿಗೂ ದೇವ್ರು ಬೇಕು ಸರ್.
ಹೌದಲ್ಲ
ಸರ್, ನೀವು ದೇವಸ್ಥಾನ ನೀವು ನಿಮ್ಮ ಸ್ವಂತ ಜಾಗದಾಗ ಮಾಡ್ತಿರೋ ಬೇರೆಯವ್ರ ಜಾಗದಾಗ ಮಾಡ್ತಿರೋ ಸೆಕೆಂಡ್ರಿ, ಅದು ಎಲ್ರಿಗೂ ಅನುಕೂಲ ಆಗುತ್ತೆ ಬಿಟ್ಟರೆ ನಿಮ್ಮ ಒಬ್ಬರಿಗೆ ಆಗೋದಿಲ್ಲ.
ಅದನ್ನು ದೇವಸ್ಥಾನ ಮಾಡಿಸ್ಕೊಡ್ತೀನಿ, ಅವ್ರಿಗೆ ಒಳ್ಳೇದಾಗುತ್ತೆ.
ಇಂಥ ಮನೇಲಿ ಕೆಲಸ ಮಾಡ್ಬಿಟ್ಟು ನಮ್ಮನ್ನ ನಾವು ಸೇಫ್ಟಿಗೆ ಬೇರೆ ಒಂದು ಫ್ಯಾಮಿಲಿ ನಾನು ಮಾಡೋದೇನು?
ಕೆಲಸ ಆಗಲಿ, ಮಾತಾಡೋಕೆ ಹೋಗ್ರಿ. ನಿಮ್ಮ ದೇವಸ್ಥಾನ ಒಳ್ಳೇದಾಗ್ಲಿ. ಸುಮ್ಮನೆ ಇಲ್ಲೇ ಇದ್ರು ಮಾತಾಡೋಕೆ ಹೋಗ್ರಿ.
ಮಾತಾಡಿದ ಮಾತುಗಳು ಉಳಿಸ್ಕೊಳ್ಳೋ ಯೋಗ್ಯತೆಗಳಿಲ್ಲ ಅಂತಂದ್ಮೇಲೆ ಏನಕ್ಕೆ ಹೋಗ್ಬೇಕು ಪ್ಲೇಸಿಗೆ?
ನೀವು ಅವತ್ತು ನೀವು ನಿಮ್ಮ ಮಾತಿಗೆ ನಾನು ಬದ್ಧವಾಗಿ, ನನ್ನ ಮಾತಿಗೆ ನಾನು ಬದ್ಧವಾಗಿ ನಾನು ಮಾಡ್ತೀನಿ. 3ನೇ ತಾರೀಕು ಏನು ಬೇಡ. 3ನೇ ತಾರೀಕು ನಂತರ ಏನು ಬರ್ಲಿಲ್ವಾ, ಅದು ನೀವು ಏನು ಬೇಕಾದ್ರೂ ಮಾಡಿ.
ಈಗ ಇದನ್ನು ತೆಗಿಯಲ್ಲ ಅಂತ ಅಂದ್ಬಿಟ್ರೆ ನೇರವಾಗಿ ಹೇಳ್ಬಿಡಿ ಅಣ್ಣ. ಬಟ್ ಅವ್ರು ಈಗ ಕಲ್ಕುತುಗಳು ತೆಗ್ದಿಲ್ಲ ಅಂದ್ರೆ ಅವನ್ ತಾಕತ್ತಿದ್ರೆ ಅವ್ನ್ ಫೇಸ್ ಮಾಡಿ, ನನ್ನ ತಾಕತ್ ನಾನು ಫೇಸ್ ಮಾಡ್ತೀನಿ. ಆಮೇಲೆ ಚಾಲೆಂಜೇ ಮಾಡ್ಬಿಡ್ತೀನಿ ಅದಕ್ಕೆ.
ತೆಗಿಸ್ತಾರೆ ಬಿಡಿ.
20 ಅಡಿಯಲ್ಲಿ ರೋಡ್ ಮಾತಾಡಿ.
ಅಯ್ಯವ್ವ, ನಮ್ಮ 20 ಲೌಡ ಎಂದಿನ ರೆಡಿ ಅಂತ
ఎవరు ఇడ్చేస్తానా? ఎవరు వాళ్ళు చెప్పిందా? ఎవరు ఇడ్చేయాలి?
అవునా? నాకేమైనా నేను ఇడ్చేయలేదు. ఏ, ఇడప్ప, అయ్యో, మాట్లాడుతావు కదా. ఇప్పుడు తిమ్మారెడ్డి మాట్లాడింది వేరే, ఇವ್ರು మాట్లాడుతా ఉండేది వేరే.
ಇಲ್ಲ, ಇಲ್ಲ, ಇಲ್ಲ. ಅವ್ರು ಹೇಳ್ತಾ ಇರೋದು ಬೇರೆ. ಇಲ್ಲ, ಇಲ್ಲ, ರೆಡ್ಡಿ ಹೇಳ್ತಾ ಇರೋದು.
వేరే. రేపు
ಒಂದ್ ನಿಮಿಷ ಇರಿ. ರೆಡ್ಡಿ ಹೇಳ್ತಾ ಇರೋದು 8.5 ಅಡಿ ರೋಡ್ ಅವ್ರು ಬಿಡಿಸ್ತಾರೆ ಅಂದ್ರೆ ನಾನು 8.5 ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲಿ ಎಲ್ಲಿ ಹಾಕೊಂಡು ಹೋಗ್ತೀರಾ? ಆಮೇಲೆ ಏನು ನೆಕ್ಸ್ಟ್?
8.5 ಅಡಿ ರೋಡ್ ನಾನು ಬಿಡಿಸ್ತೀನಿ. ಅದಾದ್ಮೇಲೆ ನೀವೇನ್ ಮಾತಾಡ್ಕೊಂಡಿದ್ರೆ, ಇವ್ರೇನ್ ಮಾತಾಡ್ಕೊಂಡಿದ್ರೆ ಅದು ರೆಡ್ಡಿ ರೆಸ್ಪಾನ್ಸಿಬಿಲಿಟಿ, ರೆಡಿ ಮಾಡಿಸ್ತಾರೆ. ಈಗ ಏಕ ಏನಿದೆ ಅದನ್ನ ಹಾಗೆ ಕಂಟಿನ್ಯೂ.
ಈಗ ಇಲ್ಲ, ನನ್ಗೆ ಏನ್ ಗೊತ್ತಾ, ಫಸ್ಟ್ ನವಗ್ರಹಗಳೆಲ್ಲ ಕಟ್ಟಾಕಿದ್ರಲ್ಲ, ಕಿತ್ತಾಕಿದ್ರಲ್ಲ, ಒಂದ್ ನಿಮಿಷ. ಏ, ಅದಕ್ಕೆ ಮಾಡ್ಲಿಲ್ಲ ಅಂದ್ರೆ ನಾನು ಇಮ್ಮಿಡಿಯೇಟ್ ನಾನು ಸ್ಟೇ ಮಾಡಿಸ್ತೇನೆ ಅಂದ್ರೆ ನಾನೇ ಮಾಡ್ತೀನಿ. ಈಗ ಇದುವರೆಗೂ ಅವನೆಲ್ಲ ಮಾಡಿದ್ದು, ಈಗ ನಾನು ನಿಂತ್ಕೊಡ್ತೀನಿ. ಈಗ ಅಣ್ಣ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ.
ನಾನು ನಾನು ಮಾಡ್ತೀನಿ.
ಗೌರವ ಕೊಡ್ತೀನಿ. ಆಯ್ತು,
ಈಗ ರೆಡ್ಡಿಗೂ ನಿಮ್ಗೆ ಬೆಲೆ ಕೊಟ್ಟಿಂತಾನೆ 3ನೇ ತಾರೀಕು.
ಆತನಿಗೆ ನನ್ನ ತಮ್ಮನಿಗಿಂತ ಹೆಚ್ಚಿಗೆ ಬೆಲೆ ಕೊಟ್ಟಿದ್ದೀನಿ ನಾನು.
ರೆಡಿ ಆಯ್ತು
ಸರ್, ಬರ್ತೀನಿ. ಅವ್ರಿಗೆ ಸಾಲ್ವ್ ಮಾಡಕ್ ಬಂದ್ಬಿಟ್ಟು ನಾನೇ ಸರ್ ಬೈಸ್ಕೊಬೇಕು?
ಬರ್ತೀನಿ ಮಾಡಿ. 100 ಒಳ್ಳೆ ಒಂದ್ ಒಳ್ಳೇದ್ ಮಾಡ್ಬೇಕಾದ್ರೆ 100 ಕೆಟ್ಟ ಬೈಸ್ಕೋಬೇಕು.
ಕೇಸ್ ಹಾಕ್ಸ್ಕೊಂಡಿದ್ದೀನಿ ಅಂತ ನಂಗೆ ಗೊತ್ತಿಲ್ಲ. ಹೋದಾಗ್ಲೇ ಕೇಸ್ ಗೊತ್ತಾಗಿರೋದು.
ಏ, ಆ ಕೇಸ್ ನಾನು ಹೇಳಿದ್ದೆ ನಿನಗೆ. ನನ್ನ ಹತ್ರ ಹೇಳ್ಬೇಡ ನೀನು.
ಇರ್ಲಿ, ಆಯ್ತು. ಏನ್ ಹಾಕಿದ್ರು?
ಏ, ನಿನ್ನ ನಾನು ಬಿಟ್ಕೊಡ್ತೀನಿ ಅವಾಗ.
ನೀವು ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ, ನನ್ಗೇನು ಸಂಬಂಧನೇ ಇಲ್ಲ. ನನ್ನ ಮೇಲೆ 4 FIR ಇದೆ. ನಾನು ಇಲ್ಲಿ ಬಂದ್ಮೇಲೆ
ಸರ್, ಒಳ್ಳೆ ಕೆಲಸ ಮಾಡಕ್ ಹೋದವ್ರಿಗೆ ಬರೋದು.
ಇಲ್ಲಿ ಬಂದ್ಮೇಲೆ 4
ಯಾರು ಕೆಲಸ ಏನು ಮಾಡ್ತಿರೋ ಆರಾಮಾಗಿ ಇರ್ತಾರೆ.
ಮಾಡಿಸಿ ಆಯ್ತಾ?
ಹೇಳೋದು ಎರಡು ಫಸ್ಟ್ ಏನ್
ಏ, ಇಡಮ್ಮ ನಿನ್ ಮೊಬೈಲ್ ಏನು ಏನ್ ನೀನೇನ್ ರೆಕಾರ್ಡ್ ಮಾಡ್ಕೊಡೋದು? ನಿಂದೇನೋ ಇದ್ರೆ ನಿನ್ ಮನೆ ಹತ್ರ ಹೋಗ್ಬೋದು ನೀನು.
ಇವೆಲ್ಲ ಮಾಡಕ್ ಹೋಗ್ಬಾರ್ದು.
ಇವೆಲ್ಲ ಮಾಡಿದ್ರೆ ಅವ್ನ ನಮ್ಮ ನಾನ್ ಮಾಡೋ ಕೆಲಸ ಮಾಡ್ಬಿಡ್ತೀನಿ.
ಎಲ್ಲ ಈ ತರ ಎಲ್ಲ
ಆಫೀಸಲ್ಲಿ ಬಂದ್ರೆ ಅವ್ರಿಗೆ ಗೌರವ ಕೊಡ್ತಾ ಇದ್ದೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ನಿಮ್ದೆಲ್ಲ ಅಲ್ಲೇ ಇಟ್ಕೊಬೇಕು ನಿಮ್ಮ ಕತೆಗಳೆಲ್ಲಾನು, ನನ್ ಮುಂದೆ ಇಟ್ಕೊಂಬಾರ್ದು. ಕ್ಯಾಮ್ರಾ ಎತ್ತೋದನ್ನ.
3ನೇ ತಾರೀಕು ಓಡಾಡಿ, 3ನೇ ತಾರೀಕು ಬಂದು ಸರ್ವೆ ಮಾಡಿಸ್ತೀನಿ. ದಯಮಾಡಿ ಯಾರು ಏನು ಮಾತಾಡ್ಕೊಡು ಈಗ ಸದ್ಯಕ್ಕೆ.
ಅವನಪ್ಪ ಅಲ್ಲ, ಇಲ್ಲಿ ನಾನ್ ಬಿಡಲ್ಲ, ನಮ್ಮನ್ನ ನಡೀಲಿ ಬಿಡ್ರಿ. ಮತ್ತೆ ಅಣ್ಣ, ಈಗ ತಿಮ್ಮಾರೆಡ್ಡಿ ಮಾತು ನಾನು ನೀವು ನೇರವಾಗಿ ಆನ್ಸರ್ ಮಾಡ್ಬಿಡ್ತೀನಿ, ಯಾಕಂದ್ರೆ ಇದುವರೆಗೆ ಹೇಳ್ತಾ ಇದ್ದೆ ಅಂತ.
ಅವ್ರು ಹೇಳಿದ್ರು ನಾನು ಹೇಳ್ಬೇಕು.
ಏನ್ ಗೊತ್ತಾ ಇಲ್ಲಿ? ನೇರವಾಗಿ ಹೇಳ್ತೀನಿ ಕೇಳೋಣ. ಅಣ್ಣ, ನನಗೆ ಗೊತ್ತಿರೋ ಮಾಹಿತಿ 2 ನಿಮಿಷದಲ್ಲಿ.
ನೀನ್ ಮಾತಾಡಿದ್ದಂಗೆ
2 ನಿಮಿಷ ತಿಮ್ಮಾರೆಡ್ಡಿ ತೆಗಿತಾನೆ. ಇದೆಲ್ಲ ತಿಮ್ಮಾರೆಡ್ಡಿ ಮತ್ತೆ ಕಥೆ ಇಲ್ಲಿ.
ಹೌದಾ? ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತೀನಿ, 10 ದಿನ ತಡ್ಕೊಳ್ಳಿ, ಒಂದ್ ಶಾರ್ಟ್ ಔಟ್ ಅಲ್ಲಿ ಆಗ್ಬಿಡ್ಲಿ. ಅಕ್ಕಸಗಳು ತೆಗೆಯೋದು ಬೇಡ. ಈಗ ಹೆಂಗೋ ಓಡಾಡ್ತಿದ್ದೀರಾ, ಇನ್ನು 10 ದಿನ ನೀವು ತಡ್ಕೊಂಡ್ರೆ ಒಂದ್ ನಿಮಿಷ ಇರಿ ಸರ್.
ಈಗ ನಾವು ಬಂದಿರೋದಕ್ಕೆ ಬೆಲೆ ಇರಲ್ಲ ಅವಾಗ ಹಂಗಾರೆ.
ನಾನು ಹೇಳೋ ಗಂಟೆ ಕೇಳಿ ಸರ್.
ಮತ್ತೆ ಇನ್ನೇನಿದೆ?
ಬೆಲೆ ಇರಲ್ಲ ರೆಡಿ.
ನಾವು ಜವಾಬ್ದಾರಿ ತಗೊಳಕ್ಕಾಗಲ್ಲ.
ಏ ಹೋಗ ಸೈಡ್ ನೈನ್ ಸೈ ಕುಡ್ದು ತಿಮ್ಮಾರೆಡ್ಡಿ.
ಇಲ್ಲ ರೆಡಿ, ನೀವು ಮಾಡ್ತಾ ಇರೋದು ಈಗ.
ತಿಮ್ಮಾರೆಡ್ಡಿ ಅವರೇ, ರೆಡ್ಡಿ ಅವ್ರನ್ನ ಉಳ್ಸ್ಕೊಳಕ್ ನೀವ್ ಏನೇನ್ ಮಾಡ್ತಿದ್ದೆ ನನ್ಗೆಲ್ಲ ಮಾಸ್ಟರ್ ಪ್ಲಾನ್ ಗೊತ್ತು.
ಏಯ್, ನೀನ್ ನನ್ನ ಮಾತಾಡ್ಬೇಡ ಬಿಡ.
ರೆಡಿ, ನೀನ್ ಅದನ್ನ ಮಾತಾಡ್ಬಾರ ರೆಡಿ.
ಮಾತಾಡೋದು.
ಏ, ನಿಮ್ಮನ್ನ ಉಳ್ಸ್ಕೊಳಕ್ ನೀವು ಮಾತಾಡಕ್ ಹೋಗ್ಬೇಡಿ, ಅರ್ಥ ಆಯ್ತಾ?
ನಡಿ, ನೀನ್ ಮಾತಾಡ್ಬೇಡ ನಡಿ.
ಅರ್ಥ ಆಯ್ತಾ?
ನಡಿ, ನೀನ್ ಮಾತಾಡ್ಬೇಡ ನಡಿ.
ಏ, ನೀವೇನು ಅಂತ ನಾನ್ ಚೆನ್ನಾಗ್ ಗೊತ್ತದಯ್ಯ. ಮನೆಯೊಳಗೆ ಕೆಲ್ಸಗಳು ಮಾಡ್ಬಿಟ್ಟು ನಿಮ್ಮ ರೆಡ್ಡಿ ಜನಾಂಗದವ್ರನ್ನ ಉಳ್ಸ್ಕೊಳ್ಳೋದಕ್ಕೆ ನೀವ್ ಏನೇನ್ ಮಾಡ್ತೀರ ಅಂತ ನನ್ಗೆ ಗೊತ್ತಿದೆ.
ನಾನ್ ಯಾಕ ಅದೇನೋ ಜಮೀನವ್ರು ನೀವು
ಸುಮ್ಮನೆ ಇರು, ಸುಮ್ಮನೆ ಇರು, ಸುಮ್ಮನೆ ಇರ್ಬೇಕು. ನಿನಗೇನು ಕೆಲಸ, ನಿನ್ ಕೆಲಸ ಆಗ್ಬೇಕಾ?
ಮತ್ತೆ ಬಿಡು, ಮತ್ತೆ ನೀನ್ ಹಂಗಂತಂದ್ರೆ ನೀನ್ ಕಟ್ಕೊಳಕ್ಕಾಗಲ್ಲ ಅಂದ್ರೆ ನೀನು ಕಚ್ಚಾಡ್ರಲ್ಲಿ.
ನಿನ್ ಕೆಲಸ ಆಗ್ಬೇಕಾ? ನಾನು ಮಾಡ್ಕೊಡ್ತೀನಿ, ಸುಮ್ಮನೆ ಇರು.
ನಾನ್ ಯಾಕೆ ನಮ್ಮಪ್ಪನ ಜಮೀನು ನಿನ್ ತಮ್ಮನ್ ನೀವು ಅವಾಯ್ಡ್ ಮಾಡ್ಬೇಕು, ಭಾಷೆ ಬಳಸ್ಬಾರ್ದು ಅಂತ ಹೇಳ್ತಾ ಇರೋದು.
ಮತ್ತೆ ಯಾಕೆ ಸುಮ್ಮನೆ ಇರು ಅಂತ ಹೇಳ್ತಾ ಇರೋದಲ್ವಾ?
ಮಾತಾಡ್ಲಿ, ನಿಮಗೆ
ಆ ಮಾತನ್ನ ನಾನು
ಒಂದ್ ನಿಮಿಷ ನೆನಪ ಇಲ್ಲಿ.
ಮಾತಾಡ್ತಾ ಇದ್ದೇನೆ, ಮಾತಾಡ್ತಾ ನೀನ್ 15 ನಿಮಿಷ ಮಾತಾಡ್ದೆ, ಒಂದ್ ನಿಮಿಷ
ಒಂದ್ ನಿಮಿಷ ಕಳ್ಸಲೆ ಕಳ್ಸಲೆ.
ನಡಿಯಪ್ಪ, ನಾನು ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ.
ನಾನ್ ಮಾತಾಡಲ್ಲ ಬಿಡೋಣ,
ಏಯ್, MLA ಅಲ್ಲ, MP ಅಲ್ಲ, ನಾನು ರೆಡಿ ಮಾಡಿಸ್ಕೊಡ್ತೀನಿ. ಬಾ ಬಾ
ಮಾತಾಡ್ತೀನಿ ಬಿಡೋಣ,
ಏನ್ ಬಾಯಿ ಬಂದ
ನೀನು ಈ ಕಡೆ, ಈ ಕಡೆ ಬಾ ನೀನು.
ಮಾತಾಡಲ್ಲ ಬಿಡೋಣ, ಹಾ ಮಾತಾಡಲ್ಲ ಬಿಡೋಣ, ಬಿಡೋಣ, ನಾನು ಮಾತಾಡೋದಿಲ್ಲ, ಮಾತಾಡೋದಿಲ್ಲ ಬಿಡೋಣ.
ಏನ್ ಮರ್ಯಾದೆ ಕೊಡ್ತೀಯಲ್ವಾ? ಈಗ ನನಗೆ ಮರ್ಯಾದೆ ಕೊಡ್ತೀಯ ಅಲ್ವಾ? ಮರ್ಯಾದೆ ಕೊಡ್ತೀಯಲ್ವಾ? ಆಫ್ ಮಾಡು.